ಕಲಬುರಗಿ ಜಿಲ್ಲೆಯ ಕಾಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಕಾಳಗಿ ಕೋಡ್ಲಿ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಲಕ್ಷ್ಮಣ್ ನಾಯಕ್ ತಾಂಡ ಹತ್ತಿರ ಇಬ್ಬರು ವ್ಯಕ್ತಿಗಳು ಕಾರಿನಲ್ಲಿ ಅಕ್ರಮವಾಗಿ
This video is sponsored by Max Multi-Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
ಗಾಂಜಾವನ್ನು ಸಾಗಾಟನೆ ಮಾಡುತ್ತಿದ್ದಾರಂತ ಖಚಿತ ಮಾಹಿತಿ ನಮಗೆ ಬಾತ್ಮೀದಾರರಿಂದ ಬಂದಿದ ಮೇಲೆಗೆ ನಮ್ಮ ಅಧಿಕಾರಿಗಳು ತಕ್ಷಣ ಆ ಸ್ಥಳಕ್ಕೆ ಹೋಗ್ಬಿಟ್ಟು ಒಂದು ಕಾರು ಹೋಗ್ತಾ ಇದ್ದಾಗ ಅದನ್ನು ನಿಲ್ಲಿಸಿ ಅದರಲ್ಲಿ ಕಾರಲ್ಲಿ ಚೆಕ್ ಮಾಡಿದಾಗ ನಮಗೆ ಅದರಲ್ಲಿ 18 ಪ್ಯಾಕೆಟ್ ಗಾಂಜಾ ಪ್ಯಾಕೆಟ್ಗಳು ಸಿಕ್ಕಿದೆ. ಅದು ಅಂದಾಜು I mean 40 kgs.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
Weight ಇರುವಂತಹ ನಮಗೆ ಗಾಂಜಾ ಸಿಕ್ಕಿದೆ. ಆಮೇಲೆ ಅದರಲ್ಲಿ ಅವರಲ್ಲಿ ಆ ಸಾಗಾಟನೆ ಮಾಡುವಂತಹ ಯಾರು ಅವರು ವ್ಯಕ್ತಿಗಳನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾದಾಗ ಅವರ ಹೆಸರು ಚಂದ್ರಕಾಂತ್ ಅಲಿಯಾಸ್ ಪಪ್ಪು, ತಂದೆ ಹರಿಶ್ಚಂದ್ರ ಚವಾನ್ ಅಂತ, 40 ಇಯರ್ಸ್, ಲಕ್ಷ್ಮಣ್ ತಾಂಡಾ ವಾಸಿ ಮತ್ತು ಮಲ್ಲಯ್ಯ ತಂದೆ ಮಹಾಬಲೇಶ್ವರ್, ಕೋಡ್ಲಿ ವಾಸಿ ಕೋಡ್ಲಿ, ಇವರಿಬ್ಬರೂ ನಾವು ವಶಪಡಿಸಿಕೊಂಡಿದ್ದೇವೆ. ಆಮೇಲೆ ವಶಪಡಿಸಿಕೊಂಡಿದ್ದೇವೆ. ತದನಂತರ ಏನು ನಮಗೆ ಸಿಕ್ಕಿರುವಂಥ ಗಾಂಜಾ ಪ್ಯಾಕೆಟ್ಗಳನ್ನು ಸೀಸ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ನಾವು ಕಾಳಗಿ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ 10/2025 NDPS Act ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಮತ್ತು ಆ ಯಾರು ವಶಪಡಿಸಿಕೊಂಡ ಆರೋಪಿಯನ್ನು ಮತ್ತೊಮ್ಮೆ ವಿಚಾರಣೆ ಮಾಡಿ ನಾವು ಅವರನ್ನೇ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇದರಲ್ಲಿ ಮೇಯ್ನ್ ಮುಖ್ಯ ಪಾತ್ರ ವಹಿಸಿರುವಂತಹ ಶಾಬಾದ್ ಉಪವಿಭಾಗ DSP ಆಗಿರುವಂಥ ಶಂಕರಗೌಡ ಪಾಟೀಲ್ರವರಿಗೆ ಮತ್ತು ಚಂದ್ರಶೇಖರ್ ತಿಗಡಿ, ಸದ್ಯ CPI Kalagi ಪ್ರಭಾರಿ ಇದ್ದಾರೆ ಅವರಿಗೆ ಮತ್ತು PSI Kalagi Thimmaiah ಅವರಿಗೆ ಮತ್ತು ಅವರು ಟೀಮ್ ಆಗಿರುವಂತಹ ಹುಸೇನ್ HC 199, Naseer Miya HC 116, Sangamesh CPC 307, Ambareesh CPC 324, Basappa CPC 347, Shivaraj CPC 459, Shrishail CPC 336, Maruti CPC 302, Manju CPC 599, Mounesh CPC 299. ಈ ಟೀಮ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದು ಅತ್ಯಂತ ಉತ್ತಮವಾದ ಕೆಲಸ ಮಾಡಿದ್ದಾರೆ. ನಾವು ಈಗಾಗಲೇ ಹೇಳ್ತಾ ಇದ್ವಿ, ಜಿಲ್ಲೆಯಲ್ಲಿ ನಾವು ಮಾದಕ ವಸ್ತು ಮತ್ತು ಗಾಂಜಾ ಆಗಲಿ, ಇದ್ರ ಬಗ್ಗೆ ನಾವು ಸಾಕಷ್ಟು ಮಾಹಿತಿ ಕಲೆಕ್ಟ್ ಮಾಡಿ ಕಠಿಣವಾದಂಥ ನಾವು ಆ್ಯಕ್ಷನ್ ತಗೊಳ್ತಾ ಇದ್ವಿ. ಒಂದು ಸೈಡ್ ಕನ್ಸಂಪ್ಷನ್ ಕೇಸಸ್ ಮಾಡ್ತಾ ಇದ್ವಿ ಮತ್ತು ಇನ್ನೊಂದು ಕಡೆ ಯಾರಾದರೂ ಮಾರಾಟ ಮಾಡ್ತಾ ಇದ್ದಾರೋ ಅವ್ರ ಬಗ್ಗೆ ನಿಗಾ ವಹಿಸಿ ಅವ್ರ ಮೇಲೆ ದಾಳಿ ಮಾಡಿ ನಾವೆಲ್ಲ ಗಾಂಜಾ ಕೇಸಸ್ ಮಾಡ್ತಾ ಇದ್ವಿ. ಈ ಕಳೆದ ವರ್ಷ ಮತ್ತು ಈ ವರ್ಷದಲ್ಲಿ ಇದು ಅತ್ಯಂತ ಅಧಿಕವಾಗ ಗಾಂಜಾವನ್ನು ಸೀಸ್ ಮಾಡಿರುವಂಥ ಇನ್ಸಿಡೆಂಟ್.
Sir,
4 lakhs,
40 lakhs sir, 40 ಲ್ಯಾಕ್ವರೆಗೆ.
around 40 lakhs worth.
Sir, ಇವ್ರು ಎಲ್ಲಿಂದ ತಂದಿದ್ರು ಅಂತ ಸಾಗಿಸ್ತಾ ಇದ್ರು ಎಲ್ಲಿಂದ ಮಾಹಿತಿ?
See, ನಮಗೆ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವರು ಒರಿಸ್ಸಾದಿಂದ ತಂದಿದ್ದಾರೆ ಅಂತ ನಮಗೆ ಪ್ರಾಥಮಿಕ ಮಾಹಿತಿ ವಿಚಾರಣೆಯಲ್ಲಿ ಕಂಡು ಬಂದಿದೆ. ಬಟ್ ಅದು ಎಷ್ಟು ಮಟ್ಟ ಕರೆಕ್ಟು ಮತ್ತು ಯಾರು ಎಲ್ಲಿ ಅನ್ನೋದು ನಾವು ಮುಂದಿನ ತನಿಖೆಯಲ್ಲಿ ನಮ್ಗೆ ಗೊತ್ತಾಗಬೇಕಾಗುತ್ತೆ. ಮತ್ತು ಅವರು ಎಲ್ಲಿಗೆ ಯಾರಿಗೆ ಕೊಡ್ಲಿಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ, ಲೋಕಲ್ ಮಾರಾಟ ಮಾಡ್ತಾರೋ ಕೆಲ ಮತ್ತು ಸೋಲ ಈ ಗಡಿಯ ಬೇರೆ ಗಡಿ ಭಾಗ ಪ್ರದೇಶದಲ್ಲಿ ಮಹಾರಾಷ್ಟ್ರ ಮತ್ತು ಇಲ್ಲಿನೂ ಮಾರಾಟ ಮಾಡ್ತಾರೋ ಅಂತ ನಮ್ಗೆ ಮಾಹಿತಿ ಇದೆ. ಸೊ ಅದು ನಾವು ಮುಂದಿನ ತನಿಖೆಯಲ್ಲಿ ಎಕ್ಸಾಕ್ಟ್ ಸೋರ್ಸು ಡೆಸ್ಟಿನೇಷನ್ ನಾವು ಕಂಡುಹಿಡಿಯಬೇಕಾಗುತ್ತೆ.
ಈ ಮುಂಚೆ ಏನಾದ್ರು FIR ಇವ್ರ ಮೇಲೆ ಆಗಿತ್ತಾ ಈ
ಈಗ ನಮಗೆ ನಿನ್ನೆ ಪ್ರಾಥಮಿಕ ವಿಚಾರಣೆ ಸಮಯದಲ್ಲಿ ನಮಗೆ ಗೊತ್ತಾಗಿರುವುದು ಅವ್ರ ಮೇಲೆ ಸಿಂದಗಿ ಮತ್ತು ಕಲಬುರಗಿ ನಗರ, ಬೆಂಗಳೂರಲ್ಲಿ ಕೇಸಸ್ ದಾಖಲಾಗಿದೆ ಅಂತ ನಮಗೆ ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಮತ್ತು ಇನ್ನೂ ಬೇರೆ ಕಡೆ ಎಲ್ಲಾದರೂ ಕೇಸಸ್ ಆಗಿದೆ ಅನ್ನೋದು ನಮ್ಮ ಮುಂದಿನ ತನಿಖೆಯಲ್ಲಿ ತಿಳ್ಕೋಬೇಕಾಗುತ್ತೆ.
ಬೆಂಗಳೂರಲ್ಲೂ ಗಾಂಜಾ
2021ರಲ್ಲಿ ಲಾರ್ಜ್ ಸ್ಕೇಲ್ ಅಲ್ಲಿ ಒಂದು ಇದು ಸಿಕ್ಕಿತ್ತು. ಅದೇ ಕೇಸ್ ಆರೋಪಿ ರಿಪೀಟ್ ಆಗಿರುವಂತದ್ದು.
ಇವರ ಬೆಂಗಳೂರಲ್ಲಿ CCB ಅವರು ಕೇಸ್ ಮಾಡಿರೋದು ಇದಿದೆ.
ಇದಾಗಿತ್ತು.
ಹಾಂ,
ಬಟ್ ಆಮೇಲೆ ಹೊರಗೆ ಬಂದ್ಮೇಲೆ ಅವನ ಮೇಲೆ ಅಬ್ಸರ್ವೇಷನ್ ಎಲ್ಲೂ ಇದಾಯ್ತಾ ಅಂತ?
ಅಬ್ಸರ್ವೇಷನ್ ಮಾಡ್ತಾ ಇದ್ವಿ ನಾವು ಕಂಟಿನ್ಯೂಸ್ ಆಗಿ. ಸೊ ಅಬ್ಸರ್ವೇಷನ್ ಮಾಡಿ ಇಷ್ಟೊಂದು ದಿನಗಳು ಅವ್ರನ್ನ ವಾಚ್ ಮಾಡಿದ ಮೇಲೆ ನಾವು ಇದು ಕೇಸು ಮಾಡಿ.
ಸೀಸನ್ ವೈಸ್ ಓಲ್ಡ್ ಕೇಸಸ್ ಆರೋಪಿಗಳ ಮೇಲೆ ನಿಗಾ ಇಟ್ಟಿದ್ದಕ್ಕೆ.
ಅದೇ ಸೇಮ್ ಪರ್ಸನ್ ಮತ್ತೆ ಅಲ್ಲೇ ನಡೆಸ್ತಾನೆ, ಅದೇ ಲಕ್ಷ್ಮಣ ನಾಯಕ್ ತಾಂಡದಲ್ಲೇ ಅರೆಸ್ಟ್ ಮಾಡಿರುವಂತದ್ದು. ಸೇಮ್ ಪರ್ಸನ್ ಅಲ್ಲೇ ನಡೆಸ್ತಾನೆ ಅಂತಂತಂದ್ರೆ ಹಿಂಗೆ.
ಸಿ, ನಾವು ಅದೇ ಈಗ ಕಲಬುರಗಿ ಜಿಲ್ಲೆಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಕಳೆದ 5 ವರ್ಷಗಳಿಂದ NDPS ಕೇಸಸ್ಸಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೋ ಅವರದೆಲ್ಲ ಪಟ್ಟಿ ಮಾಡಿ ಅವ್ರಿಗೆ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ ಅನ್ನೋದು ನಾವು ಅವ್ರ ಬಗ್ಗೆ ನಿಗಾ ಇಟ್ಟಿದ್ದೀವಿ. ಅದರಲ್ಲಿ ಒನ್ ಆಫ್ the success ಆಗಿರೋದು ಇದು ಇನ್ಸಿಡೆಂಟ್. ಅವ್ರ ಮೇಲೆ ನಾವು ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ 4-5 ಮಂತ್ಸಿಂದ ನಿಗಾ ಇಟ್ಟಿದ್ದೀವಿ. ಸಡನ್ನಾಗಿ ನಿನ್ನೆ ಮಾಹಿತಿ ಬಂದಿದ ಮೇಲೆ ನಾವು ರೈಡ್ ಮಾಡಲಾಗಿದೆ. ಬಟ್ ಇದೇ ರೀತಿ ಇವರೊಬ್ಬರೇ ಆರೋಪಿತರಲ್ಲ ಅಂತಲ್ಲ, 2019ರಿಂದ ಯಾರ್ಯಾರು NDPS cases ಯಾರ ಮೇಲೆ ದಾಖಲಾಗಿದೆ ಅವರೆಲ್ಲರೂ ನಮ್ಮ ನಿಗಾದಲ್ಲಿ ಇದ್ದಾರೆ.
ಅಲ್ಲ, ಆಸ್ ಅ ಪ್ರೈಮರಿ ಸರ್, ಎಲ್ಲಿಂದ ಬರ್ತಿತ್ತು ಅದು?
ಅದೇ ಒಡಿಶಾದಿಂದ ಅವರು ನಾವು ಹೇಳಿರೋದು ಒಡಿಶಾದಿಂದ ನಾವು ಕರ್ಕೊಂಡು ಬಂದಿದ್ದೀವಿ ಅಂತ, ತಗೊಂಡು ಬಂದಿದ್ದೀವಿ ಅಂತ ಹೇಳ್ತಾರೆ. ಬಟ್ ಎಷ್ಟು ಮಟ್ಟಕ್ಕೆ ನಿಜ ಅನ್ನೋದು ನಾವು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೋಬೇಕಾಗಿದೆ.
ಅವ್ರ ಡೆಸ್ಟಿನೇಷನ್ ಏನಿದೆ ಸರ್? ಅಂದ್ರೆ ಎಲ್ಲೂ ಇದು ಸಪ್ಲೈ ಮಾಡ್ತಿದ್ರು?
ಅವ್ರು ಹೇಳ್ತಾ ಇರೋದು ಗಡಿ ಭಾಗದಲ್ಲಿ, ಅಂದರೆ ಬೇರೆ ಬೇರೆ ಸ್ಟೇಟ್ಸ್ಗೂ ಸಪ್ಲೈ ಮಾಡ್ತೀವಿ ಅಂತ ಹೇಳಿದರು. ಬಟ್
ಯಾವ ಯಾವ ಸ್ಟೇಟ್ ಹೇಳಿದ್ರು sir?
Sir, car passing ಎಲ್ಲಿಂದ? ಕರ್ನಾಟಕದ ಅಥವಾ ಒಡಿಶಾದ ಎಲ್ಲಿಂದ?
KA 32.
ಅದೇ ಆ ಕುರಿ ದೊಡ್ಡಿ ಬಳಕೆ ಮಾಡ್ತಿದ್ದ ಅನ್ನೋದು ಈ ಕೇಸಲ್ಲೂ ಆ ಥರದ್ದೇನಾರ ಇದೆ ಸರ್?
ಸೊ ನಿನ್ನೆ ಮಾತ್ರ ನಮಗೆ ಸಿಕ್ಕಿರೋದು, ಬಟ್ ಇನ್ನೂ ಇದರಲ್ಲಿ ಭಾಳ ಡೀಪಾಗಿ ಹೋಗಬೇಕಾಗುತ್ತೆ ಮತ್ತು ಸಾಕಷ್ಟು ವಿಷಯಗಳು ತಿಳ್ಕೊಬೇಕಾಗುತ್ತೆ. ಈಗ ಅವರು ಹ್ಯಾಬಿಚುವಲ್ ಕ್ರಿಮಿನಲ್ ಆಗಿರೋದ್ರಿಂದ ಅವ್ರು ಹೇಳಿರೋದೆಲ್ಲ ನಿಜ ಅನ್ನೋದು ನಾವು ಅವರ ಸ್ಟೇಟ್ಮೆಂಟ್ ಮೇಲೆ ನಾವು ನಂಬಕ್ಕಾಗೋದಿಲ್ಲ. ಬಟ್ ನಾವು ಅದು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅವರು ನಮ್ಮ ತನಿಖೆಯಲ್ಲಿ ಏನೇನು ವಿಷಯಗಳು ಕಂಡು ಬಂದಿದೆ ಅದೆಲ್ಲ ನಾವು ಮರುಪರಿಶೀಲಿಸಿ ವಿಚಾರಣೆ ಮಾಡಬೇಕಾಗತ್ತೆ. ಸೊ
ಅಲ್ಲ ಸರ್, ಅವ ಲಾಸ್ಟ್ ಟೈಮು ಆ ಒರಿಸ್ಸಾ ಬೇರೆ ಬೇರೆ ಕಡೆಯಿಂದ ತಂದು ಅಲ್ಲಿ ಡಂಪ್ ಮಾಡಿ ಆ ಕುರಿ ದೋಣಿಯಲ್ಲಿ ಇದು ಮಾಡಿ ಅಲ್ಲಿಂದ ಸಪ್ಲೈ ಮಾಡ್ತಾ ಇದ್ದ. ಈ ಇದರಲ್ಲಿ ಹೆಂಗೆ ತಂದು ಅಲ್ಲೇ ಶೇಖರಣೆ ಮಾಡ್ತಾ ಇದ್ದ, ಏನು?
ಟ್ರಾನ್ಸ್ಪೋರ್ಟ್ ಬರುವಾಗ
ವರ್ಷದಿಂದ
ಇದು ಬರೀ ಗಾಡಿ ಹಿಡ್ದಾರ, ಡೈರೆಕ್ಟ್ ಗಾಡಿ ಹಿಡ್ದಾರ ಸರ್.
ಊಟ ಒಳಗಡೆ ಸ್ಟಾಕ್.
ಸ್ಟಾಕ್ ಯಾರ್ಡಲ್ಲಿ ಆಗಿರೋದಿಲ್ಲ, ಇದು ಮೂವ್ಮೆಂಟಲ್ಲಿ ನಾವು ಹಿಡ್ಕೊಂಡಿರೋದು.
ವೆಹಿಕಲ್ಗೆ ಸ್ಟಾಪ್ ಮಾಡಿ
ಟ್ರಾನ್ಸ್ಪೋರ್ಟೇಷನ್.
ಸೊ ಅದು ಇನ್ನೂ ಇದ್ರ ಬಗ್ಗೆ ಇನ್ನೂ ಡೀಪಾಗಿ ಹೋಗಬೇಕಾಗುತ್ತೆ.
ಡಾಗ್ ಸ್ಕ್ವಾಡ್ ಎಲ್ಲ ಕಳಿಸಿ ನಾವೆಲ್ಲ ಸರ್ಚ್ ಏರಿಯಾ ಸರ್ಚ್ ಮಾಡಿ.
ಈ ಇಲ್ಲಿಂದ ಬೆಂಗಳೂರಿಗೆ ಅದು ಯಾವ ರೀತಿ ಸಪ್ಲೈ ಮಾಡ್ತಾ ಇದ್ದ, ಸ್ವಲ್ಪ ಅದ್ರ ಬಗ್ಗೆ ಬ್ರೀಫ್ ಮಾಡಿ.
ಇಲ್ಲ, ಈಗ ಬೆಂಗಳೂರಲ್ಲಿ ಇಲ್ಲ. ಅದು ಲಾಸ್ಟ್ ಕೇಸ್ ಆಗಿರೋದು 20 ಈಗ 20 ಹಾಂ ಈ ಹಿಂದೆ ಆಗಿರೋ ಕೇಸಲ್ಲಿ.
20 sir.
ಸರ್, ಈಗ ಲಾಸ್ಟ್ ಕೇಸ್ ಆಗಿದ್ದು ಮತ್ತೆ ಈಗ ಕೇಸ್ ಆಗಿದ್ದು ಇಡೀ ಒಂದು ಗ್ಯಾಂಗ್ ಸಿಸ್ಟಮ್ ಇದಾನೆ ಅಥವಾ ಈತ ಒಬ್ಬನೇ ಇದಾನ? ಈತನ ಹಿಂದೆ ಬೇರೆ ಯಾರಾದ್ರೂ ಇದ್ದಾರಾ?
ಈಗ ಸದ್ಯಕ್ಕೆ ನಮಗೆ ಮಾಹಿತಿ ಗೊತ್ತಾಯ್ತು ಅವರಿಬ್ಬರು ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ದಾರಂತೆ, ಚಂದ್ರಕಾಂತ್ ಮತ್ತು ಮಲ್ಲಯ್ಯ ಇವರಿಬ್ಬರು ಅಸೋಸಿಯೇಟ್ಸು ಕೆಲಸ ಮಾಡ್ತಿದ್ರು. ಬಟ್ ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ, ಇನ್ನು ಬೇರೆ ಏನಾದರೂ ಭಾಗಿಯಾಗಿದ್ದಾರಾ ಅನ್ನೋದು, because ನಿನ್ನೆ ನಾನೇ ನಮ್ಮ ರೈಡ್ ಮಾಡಿದ್ದೀವಿ.
CDR ಗಿಡಿಆರ್.
ಬಟ್ ಇನ್ನೂ ಇವ್ರ ಬಗ್ಗೆ ಇನ್ನೂ ನಾವು ಇವರ ಅಸೋಸಿಯೇಟ್ಸು ಮತ್ತು ಇವ್ರ ಬಗ್ಗೆ ಈ ಹಿಂದೆ ಆಗಿರೋ ಕೇಸಸ್ಸಲ್ಲಿ ಅಸೋಸಿಯೇಟ್ಸ್ ಯಾರಿದ್ದಾರೋ ಅವರು ಇದರಲ್ಲಿ ಏನೋ ಅವರ ಪಾತ್ರ ಏನಾದರೂ ಇದೆಯಾ ಅನ್ನೋದು ನಾವು ವಿಚಾರಣೆ ಮಾಡಬೇಕಾಗುತ್ತೆ.
ಲಾಸ್ಟ್ ಟೈಮ್ ಅಷ್ಟು ದೊಡ್ಡ ಪ್ರಕರಣದಲ್ಲಿ ಸಿಕ್ಕಿದ್ರು ಕೂಡ ಮತ್ತೊಂದ್ಸರಿ ಈ ಥರ ಮಾಡ್ತಾನೆ ಅಂದ್ರೆ ಏನ್ ಭಯ ಇಲ್ವಾ ಏನು? ಯಾಕೆ ಈ ಥರ ಮತ್ತೆ ಮತ್ತೆ ಅದೇ ಅದೇ ಮಾದಕ ವಸ್ತುಗಳನ್ನೇ ಹೋಗ್ತಾ ಇದ್ದಾನೆ ಅಂತ?
ಇದರಲ್ಲಿ ನಾವು ಕಡಿವಾಣ ಹಾಕಬೇಕು ಅಂದರೆ ಒಂದು ಅವರಿಗೆ ಈ ಕೇಸಸ್ಸು ಕನ್ವಿಕ್ಷನ್ ಆಗಬೇಕಾಗುತ್ತೆ. ಏನು ಕೋರ್ಟಲ್ಲಿ ಟ್ರಯಲ್ ನಡೆದಿದ ಮೇಲೆ ಅವರು ಕನ್ವಿಕ್ಷನ್ ಆಗುತ್ತೆ, ಅವ್ರಿಗೆ ಭಯ ಬರುತ್ತೆ. ಈಗಾಗಲೇ ಅವ್ರ ಮೇಲೆ ಏನೇನು ಕೇಸಸ್ ಆಗಿದೆಯೋ ಅದನ್ನು ನಾವು ಕೋರ್ಟ್ ಲೆವೆಲಲ್ಲಿನೂ ಫಾಲೋ ಅಪ್ ಮಾಡಬೇಕು ಅಂತಲೂ ನಾನು ಎಲ್ಲ ನಮ್ಮ ಅಧಿಕಾರಿಗಳಿಗೆ ಆದೇಶ ಮಾಡಿದ್ದೇನೆ. ನಾವು ಈ ಕೇಸಸ್ ಇದೇ ಕೇಸ್ ಅಂತಲ್ಲ, ಈ ಹಿಂದೆ ಆಗಿರೋ ಕೇಸಸ್ ಎಲ್ಲ ನಾವು ಫಾಲೋ ಅಪ್ ಮಾಡ್ತೀವಿ. ಅವರು ಶಿಕ್ಷೆ ಆಗೋ ರೀತಿಯಲ್ಲಿ ನಾವು ನೋಡ್ಕೊಳ್ತೇವೆ.
ಅದು
ಸೊ ಅವರು ಶಿಕ್ಷೆ ಆಗಿದ್ರೆ ಮಾತ್ರ ಇದಕ್ಕೆ ಕಡಿವಾಣ ಹಾಕೋದು.
ಲಾಸ್ಟ್ ಟೈಮ್ ಕೇಸ್ ಇನ್ನು ಈಗ ಕೋರ್ಟಲ್ಲಿ ನಡೀತಾ ಇದೆ ಸರ್.
ಟ್ರಯಲ್ ಸ್ಟೇಟಸ್ ತಿಳ್ಕೊಳ್ಳೋಕೆ ಹೇಳಿದ್ದೀನಿ ನಾನು. ಸೊ ಅದಂತ ಕೇಸೆಲ್ಲ ಅದು ಎಲ್ಲೇ ಆಗಲಿ, ಯಾವ ಜುರಿಸ್ಡಿಕ್ಷನ್ ಕೇಸ್ ಆಗಲಿ, ಬಟ್ ಆರೋಪಿ ನಮ್ಮ ಜಿಲ್ಲೆಯವರ ಆಗಿರೋದ್ರಿಂದ ನಾವೇ ಎಲ್ಲ ಕೇಸಸ್ಸು ಫಾಲೋ ಅಪ್ ಮಾಡ್ತೀವಿ.
ಅಲ್ಲ, ಇವ್ರೇನ್ ಅಡಿಕ್ಟ್ ಇದ್ದಾರಾ ಅಥವಾ ಸುಮ್ಮನೆ ಬರೀ ಮಾರಾಟ ಅಥವಾ
ಸಾಗಾಟನೆ ಅವ್ರದ್ದು.
ಈತ ಯಾವಾಗ ಹೊರಗೆ ಬಂದಿರೋದು ಸರ್? ಅಂದ್ರೆ ಆ ಕೇಸ್ ಆದ್ಮೇಲೆ
ಈ ಅದು ನಮ್ಗೆ ನಿನ್ನೆ ರೈಡ್ ಆಗಿದೆಲ್ಲ ಆಗಿದ್ದಕ್ಕೆ ನೈಟ್ ಆಗಿದೆ ನಮಗೆ ಇದೆಲ್ಲ. ಸೊ ಇವತ್ತಿಂದ ಮತ್ತೆ ವರ್ಕ್ ಶುರು ಮಾಡಿದೆ. ಡೀಟೇಲ್ಸ್ ಎಲ್ಲ ಬೇರೆ ಬೇರೆ ಕೇಸಸ್ ಎಲ್ಲ ನಾವು ಚೆಕ್ ಮಾಡಬೇಕಾಗುತ್ತೆ. ಅದೇನು
ಸರ್, ಡಿಸ್ಟಿಕಲ್ಲಿ ಎಷ್ಟು ಕೇಸ್ ಇದೆ ಸರ್ ಇವ್ರ ಮೇಲೆ?
ಈಗ ನಮ್ಗೆ ವಿಚಾರಣೆಯಲ್ಲಿ ಸಿಂದಗಿ, ಕಲಬುರಗಿ ನಗರ, ಬೆಂಗಳೂರಲ್ಲಿ 3 ಕೇಸಸ್ ಕಂಡು ಬಂದಿದೆ. ಇದ್ರ ಜೊತೆ ಸೇರಿ 4 ಕೇಸಸ್ಸು. ಬಟ್ ಇನ್ನೂ ಬೇರೆ ಬೇರೆ ಎಲ್ಲಾದರೂ ಆಗಿದೆಯಾ ಕೇಸಸ್ಸು, ಬೇರೆ ಸ್ಟೇಟಲ್ಲಿ ಏನಾದರೂ ಆಗಿದೆಯಾ ಅನ್ನೋದು ನಾವು ಡೇಟಾ ಕಲೆಕ್ಟ್ ಮಾಡಬೇಕು.
ಎಲ್ಲ ಮೂರು NDPS sir?
ಎಲ್ಲ NDPS cases. But ಇವರು ನಮ್ಮ ರಾಡಾರಲ್ಲಿ ಇದ್ದರು, ನಾವು ಕಂಟಿನ್ಯೂಸ್ ಆಗಿ ಇವ್ರು ವಾಚ್ ಮಾಡ್ತಾ ಬರ್ತಿದ್ವಿ. ಬಟ್ ಇಷ್ಟು ದಿನಗಳು ನಮ್ಗೆ ಯಾವುದು ಮಾಹಿತಿ ಇರಲಿಲ್ಲ. ಬಟ್ ಅವರು ಇದು ಮೂವ್ಮೆಂಟ್ ಇರಲಿಲ್ಲ. ಬಟ್ ಲಾಸ್ಟ್ ಅವ್ರ ಮೂವ್ಮೆಂಟ್ ಬಗ್ಗೆ ಒಂದು ವಾರದಿಂದ ನಮಗೆ ಮಾಹಿತಿ ಇತ್ತು, ವಾಚ್ ಮಾಡ್ತಾ ಇದ್ವಿ. ನಿನ್ನೆ ಖಚಿತ ಮಾಹಿತಿ ಬಂದಿದ ಮೇಲೆ ನಮ್ಮವರು ರೈಡ್ ಮಾಡಿದರು.
ಅಲ್ಲ, ಇವರೇನು ಒಡಿಶಾ?